ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕು ಅಂಥೇಳಿ ನಮ್ಮ ಹಿರಿಯರು, ಸಾರ್ವಜನಿಕರು ಅನೇಕ ಬಹುದಿನಗಳಿಂದ ಹೋರಾಟ ಮಾಡಿದರೂ ಸಹಿತವಾಗಿ ಇದುವರೆಗೂ ಸರ್ಕಾರಿ ಪ್ರೌಢಶಾಲೆ ಆಗಲಿಲ್ಲ. ಅಂದರೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷಗಳನ್ನು ಕಳೆದರೂ ಸಹಿತವಾಗಿ ಮುಂಡರಗಿ ತಾಲೂಕಾದ್ರೂ ಸಹಿತವಾಗಿ ಒಂದು ಸರ್ಕಾರಿ ಪ್ರೌಢಶಾಲೆ ಇಲ್ಲ. ಅಂದರೆ ನಾವೆಲ್ಲ ಇವತ್ತು ಯೋಚನೆ ಮಾಡಬೇಕು, ಸರ್ಕಾರಿ ಪ್ರೌಢಶಾಲೆ ಯಾಕಿಲ್ಲ ಅಂತ ಹೇಳಿ. ಹಲವಾರು ಬಾರಿ ಹೋರಾಟ ಮಾಡಿದರೂ ಸಹಿತವಾಗಿ ಪ್ರೌಢಶಾಲೆಯನ್ನು ಮಂಜೂರಾತಿ ನೀಡಲಿಲ್ಲ. ಹೊಸದಾಗಿ ಪ್ರೌಢಶಾಲೆ ಮಂಜೂರಾತಿ ಕೊಡು ಅಂತ ಕೇಳಿದ್ರು ಸಹಿತ ಕೊಡಲಿಲ್ಲಲ್ಲ. ಕಡೆಗೆ ನೀವು ಉನ್ನತೀಕರಿಸ್ಯಾರ ಕೊಟ್ರಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ಮಕ್ಕಳು, ಬಡವರ ಮಕ್ಕಳು, ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಇವತ್ತು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಶಕ್ತಿ ಯೋಜನೆಯಿಂದ ಇವತ್ತು ಬಸ್ನಾಗ ಮಕ್ಕಳು ಹೋದ್ರಪ್ಪ ಅಂದ್ರೆ ಸುಮಾರು ನಮ್ಮ ಮುಂಡರಗಿ ಪಟ್ಟಣದೊಳಗನ ಆದರ್ಶ ಸ್ಕಾಲ್ ಆದರ್ಶ ಸ್ಕೂಲಿಗೆ ಹೋಗೋ ಸಂದರ್ಭದೊಳಗೆ ಸುಮಾರು ಜನ ಕಾಲು ಮುರ್ಕೊಂಡಾರ, ಕೈಕಾಲು ಮುರ್ಕೊಂಡಾರ. ಇಂಥ ಸನ್ನಿವೇಶಗಳ ಮಧ್ಯದಲ್ಲಿ ಒಂದು ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಕೊಡುವ ಮೂಲಕ ಶ್ರೀಮಂತಿಕೆಯನ್ನು ತೋರಿದ್ರಪ್ಪ ಅಂದ್ರೆ ಅನೇಕ ಮಕ್ಕಳು ಇವತ್ತು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಿಲ್ಲ.
ಅಲ್ಲ, ತಾಲೂಕು ಕೇಂದ್ರದಿಂದ ಹಳ್ಳಿಗೆ ಹೋಗ್ಬೇಕು.
ನೀವು ಹೌದ್ರಿ, ಇಲ್ಲಿ ಬರ್ದೂರಿಗೆ ಹೋಗಬೇಕು, ನಾಗರಹಳ್ಳಿಗೆ ಹೋಗಬೇಕು, ಅಲ್ಲಿ ಆದರ್ಶ ಸ್ಕೂಲಿಗೆ ಹೋಗ್ಬೇಕು ರೀ. ನಮ್ಮ ಮುಂಡರಗಿ
ಮುಂಡ್ರಿಗಿ ಒಳಗಿನ ಖಾಸಗಿ ಶಾಲೆಗಳ ಆಟ ಸಾಯ್ತು.
ಒಂಬತ್ತು ಶಿಕ್ಷಣ ಒಂಬತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳದವು. ಇನ್ನೂ ಎಷ್ಟು ಶಾಲೆಗಳಾದರೂ ಏನು ತೊಂದರೆ ಇಲ್ಲ. ಯಾಕಂದ್ರೆ ಮಕ್ಕಳಿಗೆ ಇವತ್ತು ಶಿಕ್ಷಣ ಅವಶ್ಯಕತೆ ಐತಿ, ಆದ್ರೆ ವಂಚಿತರಾಗ್ತಾ ಇದ್ದಾರೆ. ಯಾಕಪ್ಪ ವಜ
ಅಲ್ಲಿ ಖಾಸಗಿ ಶಾಲೆಗಳಿರೋದ್ರಿಂದ ಏನು ಕ ಗೌರ್ಮೆಂಟ್ ಸಿಗುವಲ್ದ ಹೆಂಗೆ?
ಅಲ್ಲಿ ಇಷ್ಟು ದಿನ ಶಾಲೆ ಆಗ್ಲಾರ್ದ ಕಾರಣ ಏನು?
ಹೌದೌದು, ಇಷ್ಟು ದಿನ ಯಾಕಾಗಿಲ್ಲಪ್ಪ ಅಂತ ಸರ್ಕಾರ ನಿರ್ಲಕ್ಷ್ಯದಿಂದ ಅಲ್ಲಿ ಪ್ರೌಢಶಾಲೆ ಆಗಿಲ್ಲ. ಅನೇಕ ಒಂದು ಹುನ್ನಾರಗಳು ಇರ್ಬೋದು.
ಹೇಳ್ತೀನಿ ತಡ್ರಿ. ಹ್ಞೂ.
ಮೊನ್ನೆ ದಿನ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಗಳ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಬುದ್ಧಿ ಸರ್ಕಾರಿ ಪ್ರೌಢಶಾಲೆ ಬೇಕು ಅಂತೇಳಿ ಹೋರಾಟ ಮಾಡಕತ್ತೀವಿ, ತಮ್ಮ ಆಶೀರ್ವಾದ ಬೇಕು ಅಂಥೇಳಿ ನಾನು ಭೇಟಿ ಮಾಡಿದಾಗ ಒಳ್ಳೆಯದಾಗುತ್ತಾ ಹೋರಾಟ ಮಾಡು ಅಂತ ಅವರು ಹೇಳಿದ ಮೇಲೇ ಅಧಿವೇಶನ ಪ್ರಾರಂಭ ಆದಾಗಿನಿಂದನೂ ಒಂದು ದಿನವೂ ನಾವು ಕುಳಿತಿಲ್ಲ, ಒಂದು ದಿನವೂ ನಾವು ಕುಳಿತಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ಇವತ್ತು ಹೋರಾಟ ಮಾಡ್ಕೊತ ಬಂದಿದ್ದೀವಿ. ಇವತ್ತು ಮಧು ಬಂಗಾರಪ್ಪನವರು ಬ ಬರ್ತಾರೆ ಅಂತೇಳಿ ನಮಗೆ ವಿಷಯ ಗೊತ್ತಾಯಿತು. ಅದಕ್ಕಾಗಿ ಪ್ರೌಢಶಾಲೆ ಮಂಜೂರಾತಿ ಮಾಡ್ಬೇಕಂತೇಳಿ ಅವರು ಒತ್ತಾಯ ಮಾಡೋದಕ್ಕಾಗಿ ನಾವೆಲ್ಲರೂ ಇವತ್ತು ಮುಂಡರಗಿ ಪಟ್ಟಣದಿಂದ ಆಗಮಿಸಿದ್ದೀವಿ. ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ರಿ, ಮಧು ಬಂಗಾರಪ್ಪನವರು ಬರ್ತಾ ಇದ್ದಾರೆ, ನೀವು ಇದ್ಬಿಡ್ರಿ, ಅವ್ರ ಎದುರಿಗೆ ನಿಮ್ಮ ನಿಮ್ಮ ಎದುರಿಗೆ ನಾನು ಹೇಳ್ತೀನಿ ಅಂತಂದು ಹೇಳಿದ್ದಾರೆ. ಒಂದು ಆಶಾಭಾವನೆ ಬಂದಿದೆ, ಪ್ರೌಢಶಾಲೆಯ ಮಂಜೂರಾತಿ ಆಗುತ್ತೆ ಅಂಥೇಳಿ.
ಅಲ್ಲ, ಉಳ್ಳವರು ಖಾಸಗಿ ಶಾಲೆಗೆ ಹೋಗ್ತಾರೆ, ಬಡವ್ರ ಮಕ್ಳು ಕಲಿಲಿಕ್ಕೆ ಒಂದು ಸರ್ಕಾರಿ ಪ್ರೌಢಶಾಲೆ ಇಲ್ಲ.
ಹೌದು ರೀ, ಬಡವ್ರ ಮಕ್ಕಳಂದ್ರೆ ಇವತ್ತು ಸರ್ಕಾರಕ್ಕೆ ಬೇಸರ.
ಬಡವ್ರ ಮಕ್ಕಳಿಗಿಲ್ಲ.
ಇವತ್ತು ಸುಧಾರಿಸಿದ ಮಕ್ಕಳು ಎಲ್ಲಾದರೂ ಹೋಗಿ ಕಲಿತಾರೆ, ಸ್ಥಿತಿವಂತರು ಅವರೆಲ್ಲ. ಬಡವ್ರ ಮಕ್ಕಳು ಹೋಗ್ಬೇಕಂತಂದ್ರೆ ಭಾಳ ಕಷ್ಟ. ನೀವು ಸಮೀ ಸಮೀಕ್ಷೆ ಮಾಡಿರಿ, ಎಷ್ಟು ಮಂದಿ ಮಕ್ಕಳು ನಮ್ಮ ಮುಂಡರಗಿ ಪಟ್ಟಣದ ಮಕ್ಕಳು ವಂಚಿತರಾಗ್ಯಾವು. ಇವತ್ತಿನ
ಬಾಗೇವಾಡಿ ಬಾಗೇವಾಡಿ
ಗ್ಯಾರಂಟಿ ಯೋಜನೆಗಳಿಂದ ಏನು ನಮ್ಮ ಮುಂಡ್ರಿಗೆ ನಮ್ಮ ರಾಜ್ಯ ಜನತೆಗೆ ಇವತ್ತು ಒಳ್ಳೆಯದಾಗೈತೆ ಅಂತ ತಾವು ಯೋಚ ಸಮೀಕ್ಷೆ ಮಾಡ್ಬೋದು. ನೀವು ಎರಡು ಸಾವಿರ ರೂಪಾಯಿ ಕೊಡೋದ್ರೆ ನಮ್ಮ ಹೊಟ್ಟೆ ತುಂಬಂಗಿಲ್ಲ. ಇವತ್ತು ಎಷ್ಟು ನೀವು ತೆರಿಗೆ ಹೆಚ್ಚಿಗೆ ಮಾಡಿರಿ, ಅದರಿಂದ ಎಷ್ಟು ಪರಿಣಾಮ ಆಗುತ್ತೆ ಮಕ್ಕಳ ಮೇಲೆ ಅನ್ ಪಾಲಕರ ಮೇಲೆ ಅಂತೇಳಿ ಸರ್ಕಾರ ಯೋಚನೆ ಮಾಡ್ಬೇಕು. ನುಡಿದಂತೆ ನಡೆದಿದ್ದೀವಿ ಅಂತ ಹೇಳ್ತೀರಿ. ಮೊನ್ನೆ ರಾಜ್ಯದ ಮುಖ್ಯಮಂತ್ರಿ ಆಗಮಿಸಿದಾಗ ನಾವು ಮನವಿ ಕೊಟ್ವಿ, ಆದ್ರೆ ಆಗಲಿಲ್ಲ ಅದು. ಅದಕ್ಕೆ ಇವತ್ತು ಎಚ್ ಕೆ ಪಾಟೀಲ್ ಸಾಹೇಬ್ರನ್ನ ಭೇಟಿಯಾಗಿ ಅವ್ರ ಮೂಲಕ ಒಂದು ಹೃದಯ ಶ್ರೀಮಂತಿಕೆಯನ್ನು ತೋರ್ಬೇಕಂತೇಳಿ ಮಧು ಬಂಗಾರಪ್ಪನವ್ರನ್ನ ಭೇಟಿ ಮಾಡೋಕೆ ನಾವು ಆಗಮಿಸಿದ್ದೇವೆ.